ಯುವ ಯುವ ಏನು ಗೊತ್ತಾ? ಆ,
ಏನಪ್ಪ ಶಿವು, ಏನಾಯ್ತು? ಈಟೊಂದು ಗಾಬರಿ ಬಿದ್ದು ಅಲ್ಲಿಂದ ಓಡ್ಬತ್ತೈತಿಲ್ಲ, ಏನು?
ಏ ಏನಿಲ್ಲ ಕಣವೆ, ಅದೇ ಅವ್ರು ಯಾರೋ ಫೋನ್ ಮಾಡಿದ್ರು, ಆ, ಏನೋ ಲಕ್ಷ್ಮಿ ಅಂತ ಆ, ಏನೇನೋ ಹೇಳ್ತಿದ್ರು ಕಣವೆ. ಯಾರೋ ಲೋ ಇವರು ನಮ್ಮ ಸ- ಸರಸ್ವತಿ ಅವಳಲ್ಲ, ಅವ್ರ ಆಫೀಸ್ನವ್ರಂತೆ. ನನಗೆ ಯಾಕೆ ಫೋನ್ ಮಾಡಿದ್ರು ಏನೋ ಕಾರಣ ಕಣವೆ.
ಓಹ್, ನಮ್ಮ ಸರಸ್ವತಿ ಆಫೀಸ್ನವರೇ? ಹ್ಞೂ ಸರಿ ಬಾ, ಫೋನ್ ಮಾಡು ಬಾ ತಿರ್ಗವ ಅವ್ರಿಗೆ. ಮಗ ನಿಂಗೆ ಹೇಳೋದು ಮರ್ತೆ ಅಲ್ವಾ? ಏನು ಗೊತ್ತಾ, ಅದೇ ಅವತ್ತು ನಮ್ಮ ಲಕ್ಷ್ಮಿ ನಮ್ಮ ಸುಭಾಸನ ಕಾಪಾಡಿದ್ನಲ್ಲ, ಯಾರಪ್ಪ ನಮ್ಮ ಸರಸ್ವತಿನ ಕಾಪಾಡಿದ್ನಲ್ಲ ಆ ಹುಡ್ಗ ಸುಭಾಸ ಅಂತ.
ಹ್ಞೂ, ಆ, ಅದೇ ಆಫೀಸ್ಗಲ್ವ ನಮ್ಮ ಸರಸ್ವತಿ ಹೋಯ್ತಿರೋದು? ಹ್ಞೂ, ಹೇಳವೆ.
ಕಳ ಮಗ, ಅದೇ ಶಿವು, ಅದೇ ಆಫೀಸ್ಗಲ್ವ ಹೋಯ್ತಿರೋದು. ಅದಕ್ಕೆ ಅವ್ರು ಎಲ್ಲರೂ ಅದೇ ಜೊತೆಲಿ ಕೆಲಸ ಮಾಡೋರು ಎಲ್ಲ ಸೇರ್ಕೊಂಡು ಆ ಓನರಮ್ಮನುವ ಅದೇ ನಮ್ಮ ಸರಸ್ವತಿಗೂ ಸುಭಾಸಪ್ಪಂಗೂ ಒಳ್ಳೆ ಜೋಡಿ, ಇಬ್ರು ಮದುವೆ ಆದ್ರೆ ಚೆನ್ನಾಗಿರ್ತಾರೆ ಅಂತ ನಮ್ಮ ಸರಸ್ವತಿ ಹತ್ರ ಮಾತಾಡಿರಂತೆ.
ಹಾಂ, ಏನೋ ಏನವ ಮಾತಾಡ್ತಿದ್ದೀನಿ ನೀನು? ಅಲ್ಲೇ ನನ್ನ ನನ್ನ ತಂಗಿನ ಏನು ಅನ್ಕೊಂಡವ್ರು ಅವರೆಲ್ಲರೂ ಬಾಯ್ಗೆ ಬರಂಗೆ ಮಾತಾಡೋಕ್ಕೆ?
ಏ ಮುಚ್ಚಲ ಮಗ ಬಾಯ ನೀನು, ಈ ನೀನು ಅವಳಂಗೆ ಆಡ್ಬೇಡ ನೀನು. ಅಲ್ಲೇ ಸುಭಾಸಪ್ಪ ನಮ್ಮ ಲಕ್ಷ್ಮಿ ನಮ್ಮ ಸರಸ್ವತಿಯ ಕಾಪಾಡೋನೆ, ಅವನೇ ಅಂತ ಒಳ್ಳೆ ಮನ್ಸ, ಅವನೇನ ನಮ್ಮ ಸರಸ್ವತಿ ಮದುವೆ ಆದರೆ ಚೆನ್ನಾಗಿ ನೋಡ್ಕೊತಂತಾನೆ. ನಮಗೆ ಅವತ್ತೇ ಹಂಗೆ ಅನ್ಸಿತ್ತು, ಎಂಥ ಒಳ್ಳೆ ಹುಡುಗ, ಇಂಥವು ಸಿಗ್ಬೇಕಪ್ಪ ನಂಗೆ ಒಳ್ಳೆಯನಾಗಿ ಅಂತ ನಾನು ಅವತ್ತೇ ಅನ್ಕೊಂಡಿದ್ದೆ. ನೀನು ಬಾಯಿ ಮುಚ್ಕೊಂಡಿದ್ರು ನೀನು, ಒಳ್ಳೆ ಸಂಬಂಧವೇ ಬಂದೈತೆ, ನೀನು ತಪ್ಪಿಸ್ಬೇಡ ಅದನ್ನ. ಹ್ಞೂ, ಅವರು ಅದಕ್ಕೆ ನಮ್ಮ ಸರಸ್ವತಿ ಏನೋ ನಮ್ಮ ಅಪ್ಪ ನಮ್ಮ ಅಣ್ಣಂಗುವ ನಮ್ಮ ಅವ್ವನ್ನೂ ಕೇಳ್ಕೊಳ್ರಿ ಅಂತ ನಿನ್ನ ನಂಬರ ಕೊಟ್ಟು ಬಂದವಳೆ, ಗೊತ್ತಾಯ್ತಾ? ಅದಕ್ಕೆ ನಿಂಗೆ ಅವ್ರು ಫೋನ್ ಮಾಡೋರೆ, ಈಗ ತಿರ್ಗವ ಫೋನ್ ಮಾಡು, ನೋಡೋಣ ಏನಂತಾರೆ.
ಇಲ್ಲ ಕಣವೆ, ಅವ್ರು ಯಾರೋ ಗೊತ್ತಿಲ್ಲ ಗುರಿಲೇ, ಅವ್ರಿಗೆ ನಮ್ಮ ಸರಸ್ವತಿ ಕೊಟ್ಟು ಮದುವೆ ಮಾಡ್ಬೇಕಾ? ಏನು ಮಾತು ಅಂತ ಆಡ್ತೀವ ನೀನು? ನೀನು ಸುಮ್ಮ ಕೂತ್ಕೊಳ್ಳವ ನೀನು, ನಿಂಗೆ ಗೊತ್ತಾಗಲ್ಲ ನಿಂಗೆ ಈ ಕಾಲದಲ್ಲಿ.
ಸುಮ್ಮನೆ ಇಲ್ಲ ಮಗ ನೀನು, ಅಂತ ದೊಡ್ಡ ಆಫೀಸು ಎಲ್ಲ ಐತೆ, ಆ ಆಫೀಸ್ನಾಗೆ ಇವರು ಇವ್ ಸಾ ಇವನು ಯಾರು ಸುಭಾಸಪ್ಪ ಮ್ಯಾನೇಜರ್ ಅಂತೆ. ಇನ್ನು ಇನ್ನೂ ಏನು ಬೇಕು ನಿಂಗೆ? ನೀನು ಬಾಯಿ ಮುಚ್ಕೊಂಡು ಫೋನ್ ಮಾಡು. ಅದ್ಯಾವುದೋ ಯಾರೋ ಫೋನ್ ಮಾಡಿದ್ರು ಅಂದಲ್ಲ, ಅದೇ ನಂಬರ್ಗೆ ಮಾಡು. ಅವರು ಕಂಪ್ನಿ ಓನರ್ಗೂ ಓನರ್ ಅಂತೆ. ಹ್ಞೂ, ಅವರು ಅವರು ಫ್ರೆಂಡ್ ಅಂತೆ.
ಏನೋ ಕಣವೆ, ನಮ್ಮ ಸರಸ್ವತಿನೇ ನಾನಂತವೇ ಹಳ್ಳೋಗಿ ದುಡಲ್ಲ. ಇವಾಗೆ ಹೇಳ್ತಿದ್ದೀನಿ, ಅವ್ರ ಮನೇಲಿ ಯಾರನ್ನ ದೊಡ್ಡವರು ಗಿಡ್ಡೋರು ಬಂದರೆ ಅಷ್ಟೇ ಮದುವೆ ಮಾತುಕತೆ, ಇಲ್ಲಾಂದರೆ ನಾನು ಯಾವ್ದಕ್ಕೂ ಒಪ್ಪಲ್ಲ ಕಣವೆ.
ನೋಡಪ್ಪ, ನನಗೇನು ನನ್ನ ಮಗಳನ್ನ ತಗೊಂಡೋಗಿ ಹಳ್ಳಕ್ಕೆ ಹಾಕ್ಬೇಕು ಅಂತಾನೆ ಇವನು, ನಂಗೆ ಯಾಕೋ ನನ್ನ ಮನಸ್ಸು ಹೇಳ್ತಾ ಇದೆ ಒಳ್ಳೆ ಸಂಬಂಧ ಇದು ಅಂತ. ಆ ರಾಮಣ್ಣ ಅಂತ ಅಷ್ಟು ಅಷ್ಟೆಲ್ಲ ಸಂಬಂಧ ತೋರಿಸ್ದೆ, ನಾನು ಅದಕ್ಕೆಲ್ಲ ಆಟ ಹಿಡಿದ್ನ.
ಸರಿ ಆಯ್ತು ಬಿಡವೆ, ಇವಾಗ ಏನು ಫೋನ್ ಮಾಡಲ್ಲ ಅವ್ರಿಗೆ, ಮಾಡ್ತೀನಿರು. ಆದರೆ ಮನೇಲಿ ಯಾರನ್ನ ದೊಡ್ಡವ್ರನ್ನೆಲ್ಲ ಕರ್ಕೊಬನ್ನಿ ಅಂತಲೇ ಹೇಳೋದು ನಾನು.
ಹ್ಞೂ ಆಯ್ತು ಕಣಪ್ಪ, ಹಂಗೆ ಹೇಳಂತಗೋ. ಇನ್ನೇನು ಆ ಹುಡ್ಗನ್ ಕೊಟ್ಟು ಕಳಿಸ್ಬಿಡಕೈತದೆ, ಮನೇಲಿ ಯಾರನ್ನ ದೊಡ್ಡವರು ಎಲ್ಲರನ್ನೂ ಕರ್ಕೊಬರಪ್ಪ ಅಂತ ಹೇಳೋಣ ಆಯ್ತಾ? ಅವ್ರು ದೊಡ್ಡ ಮನ್ಸರು, ಹೆಂಗೆ ಹೆಂಗೋ ಮಾತಾಡೋದು ಬೇಡ.
ಆಯಿತು ಕಣವೆ, ಅದೇನಾಯ್ತದ ಅಲ್ಲಿ ಬಿಡು. ಇವಾಗ ನಮ್ಮ ಸರಸ್ವತಿ ಒಪ್ಕೊಂಡವಳೆ.
ಅಯ್ಯೋ, ಅವಳು ಯಾವ ತಾನೇ ಒಪ್ಕೋತಾಳೆ? ಯಾವುದು ಒಪ್ಪಕ್ಕಿಲ್ಲ ಅವಳು. ನಾನು ಹೇಳೋದ ಮಾತಾ ನೀನು ನೆಟ್ಟಗೆ ಕೇಳಿರವಟ. ಇವಾಗ ಅವಳು ಏನಾರ ಮಾಡ್ಕೊಳ್ಳಿ, ಆ ಒಳ್ಳೆ ಸಂಬಂಧ ಆದರೆ ಮದುವೆ ಮಾಡೋಣ ಕಳ್ಳ ಮಗ. ಅವಳ ಮಾತು ಕೇಳ್ಕೊಂಡೆ ನಾವು ಇಷ್ಟು ವರ್ಷದಿಂದನೂ, ಹತ್ತು ವರ್ಷದಿಂದನೂ ಹಿಂಗೆ ರೋಸ್ತಾಳೆ ನಮ್ಮನ್ನ ಗೊತ್ತಲ್ಲ. ಒಂದು ಐದಾರು ವರ್ಷದಿಂದನೂ ನನ್ನ ಮದುವೆ ಆಗವ ಆಗವ ಅಂದರೆ ಇಲ್ಲ, ನಾನು ಕೆಲಸ ಮಾಡ್ಬೇಕು, ಓದಬೇಕು ಅಂದ್ಲು. ಆಯಿತು ಓದ್ಲಿ ಬಿಡು ಅಂದ್ಬಿಟ್ಟು ಒಂದು ಐದಾರು ವರ್ಷ ಏನೋ ಅದು ಅದು ಏನೇನೋ ಓದಿಲು. ಆಗು ಹಾಳಾಗೋಗ್ಲಿ ಅಂತ ನಾನು ಆಮೇಲೆ ಕೆಲ್ಸಕ್ಕೆ ಹೋಯ್ತೀನಿ ಕಣವ ಅಂದ್ಲು. ಹ್ಞೂ ಒಂಟ್ಲು ಕೆಲ್ಸಕ್ಕೆ. ಇವಾಗ ನೋಡು, ಇವಾಗಲೂ ನನ್ನ ಮದುವೆ ಆಗಲ್ಲ ಅಂತ ಹೇಳ್ತಾಳೆ. ನೀನು ನೀನಾಗಲ್ಲ ಅಂದರೆ ನೀನು ಇಲ್ಲ ನನ್ನ ತಂಗಿ ಮದುವೆ ಮಾಗ ಮಾಡತಕ ನಾನು ಆಗಲ್ಲ ಅಂತಿ. ಅವಳು ನಮ್ಮ ಮನೆಯಾಗಲಿ ಆಮೇಲೆ ನಾನು ಆಯ್ತೀನಿ ಅಂತಾಳೆ. ನೀವಿಬ್ರು ಹಿಂಗೆ ವರಸತಿ ಮಾಡ್ಕೊಂಡು ಕೂತ್ಕೊಬಿಟ್ರೆ ನಾನು ಏನು ಮಾಡ್ಲಪ್ಪ ಹೇಳು? ಅದಕ್ಕೆ ಇವಾಗ ಬರೋ ಸಂಬಂಧ ಭಾರಿ ಚೆನ್ನಾಗದೆ ಅಂತ ನಂಗೆ ಅನ್ನಿಸ್ತಾ ಇದೆ. ನೀನು ನಿನ್ನ ತಂಗಿ ಬಾಯ ಮುಚ್ಕೊಂಡು ಸುಮ್ಮನಿದ್ದು ಬಿಡ್ರಿ ಅಷ್ಟೇ. ಒಳ್ಳೆ ಸಂಬಂಧ ಆದರೆ ಕೊಟ್ಟು ಮದುವೆ ಮಾಡೋಣ ಅಷ್ಟೇ.
ಸರಿ ಬಿಡವ, ಆಯಿತು. ಇವಾಗ ಅವಳು ಒಪ್ಲಿಲ್ಲ ಅಂದ್ರು ಬಾ, ಹೆಂಗವ ಮದುವೆ ಮಾಡೋದು? ಸುಮ್ಮ ಕೂತ್ಕವ ನೀನು. ನನ್ನ ತಂಗಿ ಯಾರು ಒಪ್ತಾಳೋ ಅವನೇ ಮದುವೆ ಮಾಡೋದು ನಾನು.
ಅಣ್ಣ ತಂಗಿ ಯೋನ ಆರ ಮಾಡ್ಕೊಳ್ಳಿ, ನಂಗೆ ಹೇಳಿ ಸಾಕಾಗೈತೆ. ಇವಾಗ ಬಾಯಿ ಮುಚ್ಕೊಂಡು ಹೋದ್ ಯಾರೋ ಫೋನ್ ಮಾಡಿದಂತ ಹೇಳ್ದಲ್ಲ ಮಗ, ಅವ್ರಿಗೆ ಫೋನ್ ಮಾಡಪ್ಪ, ಮಾಡು. ಅದೇನಂತಾರೆ ನೋಡೋಣ.
ಆಯಿತು ಕಣೆ ವೀರವ್ವ, ಮಾಡ್ತೀನಿ.
ಓತಾದ ಫೋನು?
ಕಣವ, ಹೋಯ್ತೈತೆ, ಒಂದು ನಿಮಿಷ.
ಟೂರು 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 ಟೂರು. ಹಲೋ.
ಏ ಮಾತಾಡ್ತವ್ರೆ ಮಾತಾಡ್ತವ್ರೆ, ಓ, ನೀನೇ ಮಾತಾಡು ತಗೋ.
ಏ ಮಾತಾಡ್ಲ ಸುಮ್ಮನೆ, ನೀನೇ ಮಾತಾಡು. ಆವಾಗಲೇ ನಿಂಗೆಲ್ಲ ಫೋನ್ ಮಾಡಿದ್ರು, ಮಾತಾಡು, ಆಮೇಲೆ ನನಗೆ ಕೊಡಿವಂತೆ, ಮಾತಾಡು ನೀನು. ಹಲೋ.
ಅ- ಹಲೋ, ಅ- ಅದೇ ಆವಾಗಲೇ ಫೋನ್ ಮಾಡಿದ್ರಲ್ಲ ಇವರೇ, ಅದೇ ಶಿವು ಅಂತ ನಾನು, ಸರಸ್ವತಿಯವ್ರ ಅಣ್ಣ.
ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು, ನೀ ನಂಬರ್ ಗೊತ್ತಾಯ್ತು. ಹೇಳಿ ಶಿವು ಅವರೇ, ಮನೆಗೆ ಹೋದ್ರಾ? ಅದೇ ನಿಮ್ಮ ಅಮ್ಮ ಅವ್ರ ಹತ್ರ ಏನೋ ಮಾತಾಡ್ತೀನಿ ಅಂತ ಹೇಳಿದ್ರಿ.
ಹ್ಞೂ, ಒಂದು ನಿಮಿಷ ಮೇಡಮರೇ, ನಮ್ಮ ಅವ್ವನ ಕೈ ಕೊಡ್ತೀನಿ.
ಏ ಮಾತಾಡ್ಲ ನೀನೇ.
ಕಳವ ಸುಮ್ಮನೆ.
ಸರಿ ಸರಿ, ಕೊಡಿ ಕೊಡಿ, ಮಾತಾಡ್ತೀನಿ. ಹಲೋ ಹಲೋ, ನಮಸ್ಕಾರ ಅಮ್ಮ. ನಮ್ ನಮಸ್ಕಾರ ಕಣವೆ, ನಮಸ್ಕಾರ ನಮಸ್ಕಾರ. ಅದೇ ಏನೋ ಕೇಳಿರಂತೆ ನಮ್ಮ ಸರಸ್ವತಿ ಎಲ್ಲ ಬಂದು ಹೇಳಿಲು, ನಂಬರ್ ಕೊಟ್ಟಿದ್ದೀನಿ ಕಣವ ಅಂತಲೇ ಹೇಳಿಲು. ಆವಾಗೇ ಅಂದ್ಕೊಂಡೆ ನೀವೇ ಫೋನ್ ಮಾಡಿರ್ಬೇಕೇನೋ ಅಂತ. ನಮ್ಮ ಹೌದು, ಅದೇ ನಾವು ಸರಸ್ವತಿ ಅವ್ರ ಹತ್ರ ಎಲ್ಲ ಮಾತಾಡಬಾರ್ದಿತ್ತೇನೋ, ಪಾಪ ಬೇಜಾರು ಮಾಡ್ಕೊಂಡ್ರು ಅನ್ಸುತ್ತೆ. ಆದರೆ ನೋಡಿ, ಇಲ್ಲಿ ಯಾವುದೇ ಬಂಧನ ಇಲ್ಲ. ಏನು ಅಂದರೆ ನಮ್ಮ ಸುಭಾಷ್ ತುಂಬ ಒಳ್ಳೆಯವರು. ಹಾಗಾಗಿ ನಿಮ್ಮ ಸರಸ್ವತಿ ಸುಭಾಷ್ ಇಬ್ಬರು ಮದುವೆ ಆದರೆ ತುಂಬ ಚೆನ್ನಾಗಿರ್ತಾರೇನೋ ಅಂತ ನಾವೆಲ್ಲ ಅಂದ್ಕೊಂಡು ಈ ಥರ ಮಾಡಿದ್ದು ಅಷ್ಟೇ. ಅದು ಬಿಟ್ಟರೆ ಬೇರೇನೂ ಇಲ್ಲಮ್ಮ. ಸರಸ್ವತಿ ಅವರು ಫಸ್ಟ್ ಕೇಳಿ ಅವ್ರು ಒಪ್ಕೊಂಡ್ರೆ ಮಾತ್ರ ನಾವು ಮುಂದಿಂದು ಇದು ಮಾಡೋಣ, ಇಲ್ಲಾಂದರೆ ಬೇಡ ಬೇಡ, ಏನು ಮುಂದುವರ್ಸೋದು ಬೇಡಮ್ಮ.
ಇಲ್ಲ ಇಲ್ಲ ಇಲ್ಲ, ಹಂಗೇನು ಇಲ್ಲ, ನೀವು ಹಂಗೆಲ್ಲ ಏನು ತಿಳ್ಕೊಳಕ್ ಹೋಗ್ಬೇಡಿ, ಬೇಜಾರು ಮಾಡ್ಕೋಬೇಡಿ. ಅವಳ ಎಲ್ಲ ಹೆಣ್ಮಕ್ಳು ಹಂಗೆ ಅಲ್ವೇ, ನೇರವಾಗಿ ನೇರವಾಗಿ ಮಾತಾಡಿದ್ರೆ ಅವು ಒಂಥರ ಇದು ಮಾಡ್ಕೊತವೆ, ಒಪ್ಕೊಳ್ಳಲ್ಲ. ನೀವು ಬನ್ನಿ ನಮ್ಮ ಮನೆಗೆ ಮಾತಾಡೋಣ. ಅದಾದ್ಮೇಲೆ ಯಾರನ್ನ ಮನೇಲಿ ದೊಡ್ಡವ್ರನ್ನಿದ್ರೆ ಕರ್ಕ ಬನ್ನಿ. ಸುಭಾಸಪ್ಪ ಅವ್ರ ಅಪ್ಪ ಅವನೋ ಅವ್ವನೋ ಯಾರನ್ನ ಇದ್ದರೆ ಕರ್ಕ ಬನ್ನಿ, ಎಲ್ಲ ನೋಡಿ ಮಾತಾಡ್ಕೊಂಡು ಮುಂದುವರಿಯೋಣ ಅಷ್ಟೇ. ಇವಾಗ ನನ್ನ ಮಗಳಿಗೆ ಒಪ್ಕೊಳ್ಳವ ಅಂದರೆ ಅವಳು ಹಿಂದೆ ಮುಂದೆ ನೋಡ್ತಾಳೆ, ಒಂದು ಒಂಚೂರು ಮುಂದಕ್ಕೆ ಹೋದರೆ ಅವಳು ಒಪ್ಕೋತಾಳೆ. ಅವ್ರಿಗೆ ವಿರುದ್ಧವಾಗೆಲ್ಲ ಹೋಗೋದು ಬೇಡ ಅನಿಸುತ್ತೆ. ಅದು ಸರಸ್ವತಿಯವರು ಒಪ್ಕೊಂಡ್ರೆ ಮಾತ್ರನೇ ನಾವು ಮುಂದುವರ್ಸೋಣ, ಇಲ್ಲಾಂದರೆ ಬೇಡ, ಸುಮ್ಮನೆ ಯಾಕೆ ಬೇಕು ಅಂತ ಅಷ್ಟೇ ಅಮ್ಮ. ನೀವೇನು ತಲೆ ಕೆಡ್ಸ್ಕೊಬೇಡಿ ಮೇಡಮ್ ಅವರೇ, ನೀವು ಬನ್ನಿ, ಮಾ ಮುಂದ್ಲದೆಲ್ಲ ಸರಿ ಹೋಯ್ತದೆ. ನನಗೂ ನಂಗೆ ಅವತ್ತೇ ಅನಿಸಿತ್ತು, ಸುಭಾಸಪ್ಪ ಭಾರಿ ಒಳ್ಳೆ ಹುಡುಗ, ಇಂಥ ಹುಡುಗನೇ ನನ್ನ ಮಗಳಿಗೆ ಸಿಕ್ಕಿದ್ರೆ ಎಂತ ಚೆನ್ನಾಗಿರೋದಪ್ಪ ಅಂತ ನಾನು ಯಾವತ್ತೋ ಯೋಚನೆ ಮಾಡಿದೆ. ಅದಕ್ಕೆ ನೀವೇನು ತಲೆಗೆಡ್ಸ್ಕೊಬೇಡಿ, ನನ್ನ ಮಗಳನ್ನ ನಾನು ಒಪ್ಪಿಸ್ತೀನಿ. ನೀವು ಮನೇಲಿ ದೊಡ್ಡವ್ರು ಯಾರನ್ನ ಕರ್ಕೊಬನ್ನಿ, ಮುಂದಿನ ಮಾತುಕತೆ ಆಡೋಣ, ಆಮ್ಯಾಕೆ ಅವಳು ಒಪ್ಕೋತಾಳೆ. ಹ್ಞೂ ಸರಿನಮ್ಮ, ಆಯಿತು, ನೀವು ಹೆಂಗೆ ಹೇಳ್ತೀರೋ ಹಂಗೆ ಮಾಡ್ತೀವಿ. ಅದಾದಮೇಲೆ ಸುಭಾಷ್ ಅವ್ರಿಗೆ ಅಪ್ಪ ಅಮ್ಮ ಯಾರೂ ಇಲ್ಲ, ಅದೇ ಹೇಳಿದ್ದಾರೆ ಅನಿಸುತ್ತೆ ಸರಸ್ವತಿ ಅವರು. ಅಯ್ಯೋ ಹೌದಾ, ಪಾಪ. ಇಲ್ಲ ಇಲ್ಲ, ನನ್ನ ಮಗಳೇನು ಹೇಳಲೇ ಇಲ್ಲ ಅದು, ಅದೇನು ಹೇಳಿರ್ಲಿಲ್ಲ ಅವಳು. ಪಾ ಹೋಗ್ಲಿ ಬಿಡಿ, ಇನ್ನೇನು ಮಾಡೋಕ್ಕಾಗುತ್ತು, ನೀವೇ ಬನ್ನಿ, ನಿಮ್ಮ ಮನೆಯವ್ರು ಯಾರನ್ನ ದೊಡ್ಡವರಿದ್ರೆ ಕರ್ಕ ಬನ್ನಿ ಅಷ್ಟೇ. ಮತ್ತೆ ನಾಳೆಗೆ ಬರ್ತೀರೇ, ಒಳ್ಳೆ ದಿನ.
ಓ ಏನವ ನೀನು ಆಲೆಯ ಮಾತುಕತೆಗೆ ಕರೆಸ್ತಾ ಇದ್ದಿಲ್ಲ, ಸರಸ್ವತಿ ಒಪ್ಕೊಳ್ಳೋದು ಬೇಡವೇ? ಈ ತಲೆ ಕೆಡತವ ನಿಂಗೆ?
ಸುಮ್ಮನಿರು ಪಾಪ ನೀನು, ಸುಮ್ಮನಿರಪ್ಪ. ಅಲ್ಲ ಹೇಳಿ ಮೇಡಮ್ ಅವರೇ, ಹೇಳಿ ಹೇಳಿ, ಇಲ್ಲಿ ನನ್ನ ಮಗ ಏನೋ ಮಾತಾಡ್ತಿದ್ದ. ಹ್ಞೂ ಇನ್ನೇನು ಮೇಡಮ್ ಅವರೇ, ಹಂಗಾರೆ ನಾಳೆಗೆ ಬರ್ತೀರೇ? ನನ್ನ ಮಗ ಅದೇ ಎಂಥದೋ ಫೋನ್ನಾಗೆ ಕಳಿಸ್ಕೊಂಡ್ ಬರ್ತಾರಲ್ಲ, ಹಂಗೆ ನಮ್ಮದು ನಾವಿರೋ ಜಾಗವ ಕಳಿಸ್ಕೊಡ್ತಾನೆ, ನೀವು ಬನ್ನಿ. ಹಾಂ ಸರಿ ಆಯಿತು, ಅವರು ಲೊಕೇಶನ್ ಏನಾದರೂ ಕಳಿಸ್ತಾರೇನೋ, ಕಳಿಸ್ಲಿ ಬಿಡಿ. ಹಂಗೆ ನಾಳೆ ಒಳ್ಳೆ ದಿನ ಅಂದರೆ ನಾಳೆನೇ ಬರ್ತೀವಿ. ಆದರೆ ಸುಭಾಷ್ ಅವ್ರು ಕ ಬರೋಕ್ಕಾಗಲ್ಲ, ನಾವು ನಮ್ಮ ಮನೆಯವರು ಆಮೇಲೆ ನಮ್ಮ ಅಪ್ಪ ಅಮ್ಮನ ಕರ್ಕೊಂಬರ್ತೀವಿ, ಸರಿನಾ? ಹ್ಞೂ ಸರಿ ಕಣ್ರವ, ಆಯಿತು, ಬನ್ನಿ ಬನ್ನಿ. ಅಷ್ಟೇ, ಇನ್ನೇನು ಇಲ್ಲ. ಸರಿಮಾ ಆಯಿತು, ಇಡೋಣ ಮತ್ತೆ. ಹೂ ಕಳವ, ಮಡಗು ಮಡಗು.
ಏ ಏನವ ನೀನು, ಅಲ್ಲೇ ಸರಸ್ವತಿಗೆ ಒಂದು ಮಾತು ಹೇಳ್ಬೇಕು ಕೇಳ್ಬೇಕು ಅಂತ ನಿಂಗೆ ಗೊತ್ತೇ ಆಗಲ್ವೇ? ಇವಾಗ ಅವಳು ಬೇಜಾರು ಮಾಡ್ಕೊತಲ್ ಕಣವೆ. ಏನವ ನೀನು?
ಆ ಎಲ್ಲ ಸರೋತದೆ, ನೀನು ಸುಮ್ಮನಿರು, ಯಾಕೆ ತಲೆಗೆಡ್ಸ್ಕೊತಾ ಇದ್ದೀನಿ ನೀನು? ನೋಡು, ಅವರು ಒಳ್ಳೆ ಮನುಷ್ಯರು ಪಾಪ. ಹ್ಞೂ ಆ ಹುಡುಗನು ಭಾರಿ ಒಳ್ಳೇನು, ನಾವೆಲ್ಲ ನೋಡಿಲ್ವ ಯಾಕೆ ಆ ಸುಭಾಸಪ್ಪನೇ ಅವತ್ತು ನಮ್ಮ ಹುಡುಗಿ ಕಾಪಾಡ್ಲಿವ, ನಮ್ಮ ಮನೆಗೆಲ್ಲ ಬಂದವನೇ. ಅಲ್ಲ ಕಣ್ಮಗ, ಅವನಿಗಿಂತ ಒಳ್ಳೆ ಹುಡುಗ ಸಿಗ್ತಾನ ನಮಗೆ, ದೊಡ್ಡ ಮ್ಯಾ ಆ ಕಂಪ್ನಿಗೆ ಮ್ಯಾನೇಜರ್ ಅಂತವನು. ಆ ಏನು ಮಗ ನೀನು, ಓ ತಂಗಿಗೆ ಒಳ್ಳೆ ಸಂಬಂಧ ಬಂದಿದೆ ಅಂತ ನೀನು ಇದು ಮಾಡೋದು ಬಿಟ್ಟು ಅವಳನ್ನು ಒಪ್ಕೊ ಒಪ್ಸ್ತಾ ಗಿಪ್ಸ್ತಾ ಅಂತ ಕೇಳ್ಕೊಂಡು ಕೂತ್ಕೊ. ಅವಳು ಯಾರು ಮದುವೆ ಆಗಲ್ಲ, ಅವಳು ಹಿಂಗೆ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಇದು ಬಿಡ್ತಾಳೆ, ಹಂಗೆ ಇರ್ಸೋಣ ಅವಳೆ. ನೀನು ಸುಮ್ಮನಿರಪ್ಪ ಸಿಗು, ಇವಾಗ ಆಗ ಒಳ್ಳೆ ಕೆಲಸ, ನೀನು ಸು ಇದು ಮಾಡಬೇಡ, ಸುಮ್ಮನಿರು. ಇವಾಗ ಸರಸ್ವತಿಗೆ ಏನು ಹೇಳೋದು ಬೇಡ, ನಾಳೆ ಕೊಡು ಬರ್ತಾರಂತೆ. ಇವಳು ಹೆಂಗಿದ್ರು ಆಫೀಸ್ಗೆ ಹೋತಾಳೆ, ಇನ್ನ ಪಾಪ ಹುಡುಗ ಒಪ್ಕೊಂಡಿರ್ಬೇಕೇನೋ, ಅದಕ್ಕೆ ಇವರೆಲ್ಲ ಇದು ಮಾಡ್ತಾವ್ರೆ. ಬರ್ಲಿ ಬಿಡು, ನಾಳೆಗೆ ಏನಾಗ್ತದೋ ಆಗಲಿ.
ಆದ್ರೂ ಅವ
ಸುಮ್ಮನಿರಪ್ಪ, ಒಳ್ಳೆ ಕಾರ್ಯ ಆಗ್ಬೇಕಾದ್ರೆ ನಾವು ತಡೆಯಕ್ಕೆ ಹೋಗ್ಬಾರ್ದು. ಅದೇ ಹೆಂಗಾತದು ಹಂಗಾಗ್ಲಿ. ಇವಾಗ ನೋಡಿ ನಮ್ಗೇನಾತ ಅಂತ ತಲೆಗೆ ಬಂದಿತ್ತೆ ನೋಡಿ, ಹುಡ್ಗನೇ ಮದುವೆ ಮಾಡ್ಕೊಂಡೆ ಚೆನ್ನಾಗಿರ್ತದಂತ. ಪಾಪ ಅವರೆಲ್ಲ ಇದು ಮಾಡ್ಕೊಂಡು ಆ, ಒಳ್ಳೆ ಹುಡುಗಿ ಅಂತ ಒಪ್ಕೊಂಡವ್ರೆ. ಅಂಥದ್ರಲ್ಲಿ ಇನ್ನೇನಪ್ಪ ಬೇಕು? ನೀನು ಸರಸ್ವತಿಗೆ ಏನು ಹೇಳಕ್ ಹೋಗ್ಬೇಡ. ಅವ್ರ ಪಾಡಿಗೆ ಅವ್ರು ನನಗೆ ಬರ್ತಾರೆ. ಇವಳು ಹೆಂಗಿದ್ರು ಆಫೀಸ್ಗೆ ಹೋತಾಳಲ್ಲ, ಹೋಲಿ ಬಿಡು. ಹ್ಞೂ ಸರಿನಾ? ಅವ್ರು ಹೆಂಗಿದ್ರು ಹುಡುಗಿ ನೋಡಾರಲ್ಲ, ನಮ್ಮ ಹತ್ರ ಮಾತಾಡ್ಕೊಂಡು ಹೋಗ್ತಾರೆ. ಅದಾದ್ಮೇಲೆ ಬೇಕಾರೆ ಸರಸ್ವತಿಗೆ ಹೇಳಿರಾಯ್ತು. ನೀನು ಹೋಗಿ ಒಂದು ಹೆಜ್ಜೆ ಅಲ್ಲೆಲ್ಲ ಒಂದು ದಿವಸ ಹೋಗ್ಬಿಟ್ಟು ಅವ್ರು ಹೆಂಗೆ ಏನು ಎತ್ತ ಅಂತ ಎಲ್ಲ ಕಡೆ ವಿಚಾರಿಸ್ಕೊಂಬ, ಸರಿನೇ? ಅಂತ ಅನುಮಾನ ಇದ್ರೆ ಹಿಂಗೆ ಮಾಡು ನೀನು, ಸರೋತದವಾಗ ಆಯ್ತಾ? ಏನನ್ನ ಕೆಟ್ಟವರಾದ್ರೆ ಬೇಡ, ಸಂಬಂಧವೇ ಇದು ಮಾಡ್ಕೊಳ್ಳೋದು ಬೇಡ, ಬಿಟ್ಬಿಡೋಣ ಅಷ್ಟೇಯ.
ಏನೋ ಕಣವ, ಮಾಡು.
ನೀನು ಸುಮ್ಮನಿರು, ಆಯ್ತದೇನೋ ಒಂದು. ಸರಿ ಬರೋ ಮತ್ತೆ. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರೆಯುವುದು.